ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸೇಡಂ ತಾಲೂಕಿನಲ್ಲಿ ತೊಗರಿ ಬೆಂಬಲ ಬೆಲೆ ಎಂಟು ಸಾವಿರ ನಿಗದಿ ಮಾಡಿದ್ದು, ಅದನ್ನ ರದ್ದು ಮಾಡಿ ಹನ್ನೆರಡು ಸಾವಿರಕ್ಕೆ ಪ್ರತಿ ಕ್ವಿಂಟಲ್ಗೆ ನಿಗದಿ ಮಾಡಬೇಕು ಹಾಗೂ ಪ್ರತಿ ಕ್ವಿಂಟಲ್ ಕಡಲೆಗೆ ಎಂಟು ಸಾವಿರ ನಿಗದಿ ಮಾಡುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ರಾಮಚಂದ್ರ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆಯಲ್ಲಿ ಮಹೇಶ್ ಪಾಟೀಲ್, ಚಂದ್ರಶೇಖರ್ ಪೂಜಾರಿ, ಶ್ರೀನಿವಾಸ್ ರೆಡ್ಡಿ ಮದ್ದ, ದೇವಕುಮಾರ್ ನಾಟೇಕರ್, ಭೀಮಯ್ಯ ಗುತ್ತೇದಾರ್, ಗುಂಡಪ್ಪ ಪೂಜಾರಿ ಹೀಗೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ Gundappa Pujari, news twenty six Kannada, Sedam.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಸೇಡಂರವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ, ಈಗಾಗಲೇ ತಾವುಗಳು ಸರ್ಕಾರದಿಂದ ತೊಗರಿಯ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಎಂಟು ಸಾವಿರ ರೂಪಾಯಿ ನಿಗದಿ ಮಾಡಿದಿರಿ. ಅದನ್ನು ರದ್ದು ಮಾಡಿ ಪ್ರತಿ ಕ್ವಿಂಟಲ್ಗೆ ಸರ್ಕಾರದಿಂದ ಹನ್ನೆರಡು ಸಾವಿರ ರೂಪಾಯಿ ತೊಗರಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಅದೇ ರೀತಿ ಕಡ್ಲಿ ಎಂಟು ಸಾವಿರ ರೂಪಾಯಿ ನಿಗದಿ ಮಾಡಬೇಕು. ಈಗಾಗಲೇ ತುಂಬಾ ರೈತರು ಸರ್ಕಾರ ಈಗಾಗಲೇ ತೊಗರಿ ಬೆಂಬಲ ಬೆಲೆ ಎಂಟು ಸಾವಿರ ರೂಪಾಯಿ ನಿಗದಿ ಮಾಡಿದೆ. ಇದು ತುಂಬಾ ಅನ್ಯಾಯ. ಏಕೆಂದರೆ ಈ ಬಾರಿ ಸಂಪೂರ್ಣ ನಾಲ್ಕು ತಿಂಗಳು ಎಡಬಿಡದೆ ಸುರಿದ ಮಳೆಯಿಂದ ಹೆಸರು ಉದ್ದು ಸಂಪೂರ್ಣ ಹಾಳಾಗಿದ್ದು ರೈತರ ತುಂಬಾ ಕಂಗಾಲಾಗಿದ್ದಾರೆ. ಈ ಹೆಸರು ಉದ್ದು ನೆಲ ಕಚ್ಚಿರುವುದರಿಂದ ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಇದು ಅಲ್ಲದೆ ರೈತ ಒಂದು ಎಕರೆ ಉಳುಮೆ ಮಾಡಬೇಕಾದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ವೆಚ್ಚ ತಗಲುತ್ತದೆ. ನೇಗಿಲು ಹೊಡೆಯೋದಾಗ್ಲಿ, ಕುಂಟಿ ಹೊಡೆಯೋದಾಗ್ಲಿ, ರಸಗೊಬ್ಬರ, ಕೀಟನಾಶಕ ಇವೆಲ್ಲ ಮಾರುಕಟ್ಟೆಯಲ್ಲಿ, ಖಾಸಗಿ ಮಾರುಕಟ್ಟೆಯಲ್ಲಿ ಹಣ ತಂದು ಇವೆಲ್ಲ ಮಾಡಬೇಕಾಗ್ತದೆ. ಈ ಒಕ್ಕಲ್ತನಕ್ಕೆ ರೈತನಿಗೆ ಒಕ್ಕಲ್ತನ ಬಿಟ್ಟು ಬೇರೆ ಉದ್ಯೋಗ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಅನೇಕರು ಅನೇಕ ಅನೇಕ ಉದ್ಯೋಗ ಮಾಡ್ಬೋದು, ರೈತ ಮಾತ್ರ ಭೂಮಿಯನ್ನೇ ನಂಬಿಕೊಂಡು ಒಕ್ಕಲ್ತನನೇ ಮಾಡ್ತಾನೆ. ಆದ್ದರಿಂದ ಅವನು ಸಾಲ ತೀರಿಸಲಾಗದೆ ಎಷ್ಟೋ ರೈತರು ಶರಣಿಗೆ ನೇಣಾಗ್ತಿದ್ದಾರೆ. ಎಷ್ಟೋ ರೈತರ ದಿನಪತ್ರಿಕೆಯಲ್ಲಿ ತಾವು ನೋಡ್ತಾ ಇದ್ರಿ, ಅನೇಕ ರೈತರು ಶರಣಿಗೆ ನೇಣಾಗ್ತಿದ್ದಾರೆ. ನಾನು ಫೇಸ್ಬುಕ್ ನಲ್ಲಿ ಮತ್ತು ವಾಟ್ಸಪ್ ಅಲ್ಲಿ ಮೊನ್ನೆ ತಾನೇ ಬಿಟ್ಟಿದ್ದೆ. ನಮ್ಮ ನಮ್ಮೂರಿನಲ್ಲಿ ರೈತ ಒಬ್ಬ ಕಣ್ಣೀರು ಹಾಕ ಹಾಕ್ತಕ್ಕಂಥ ದೃಶ್ಯ ತಾವೆಲ್ಲ ಕಂಡಿದ್ರಿ. ನಾವು ಮೇಡಮ್ ಹಾಕಿದ್ದೇನೆ. ಆದ್ದರಿಂದ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು. ಮತ್ತ ಎಂಟು ಸಾವಿರ ರೂಪಾಯಿ ಕಡ್ಲಿಗೆ ಮತ್ತು ತೊಗರಿಗೆ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡದಿದ್ದರೆ ಇನ್ನು ಸ್ವಲ್ಪ ರೈತರು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾಲೋನು ಸಾಲೋಪವಾಗಿ ಟ್ರ್ಯಾಕ್ಟರ್ ಗಟ್ಟಲೆ ರೈತರನ್ನು ತಂದು ಬೆಂಬಲ ಬೆಲೆ ನಿಗದಿ ಮಾಡುವವರೆಗೆ ತಮ್ಮ ಆಡಳಿತ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಕೊಡುತ್ತೇವೆಂದು ಈ ಮನವಿಯನ್ನ ಕೊಡ್ತಾ ಇದ್ದೇವೆ. ಪ್ರತಿ ಕ್ವಿಂಟಲ್ಗೆ ನಿಗದಿ ಮಾಡಲೇಬೇಕು, ಮಾಡಲೇಬೇಕು.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ರೈತ ಪರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೊಗರಿ ಬೆಂಬಲ ಬೆಲೆ ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ತೊಗರಿ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ಕಡ್ಲಿ ಪ್ರತಿ ಕ್ವಿಂಟಲ್ಗೆ ಎಂಟು ಸಾವಿರ ರೂಪಾಯಿ ಸರ್ಕಾರದಿಂದ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಹೆಸರು, ಹೆಸರು, ಜಾತಿ, ಧರ್ಮ, ದೇವರು, ತಾಯಿ, ನೆಲ, ರಕ್ತ.